ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವಿ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ ಹತ್ತು ಶ್ಲೋಕ ಇಪ್ಪತ್ತೊಂದು. ಆದಿತ್ಯಾನಾಮಹಂ ವಿಷ್ಣು ಜ್ಯೋತಿಷಾಂ ರವಿ ಅಂಶುಮಾನ್ ಮರೀಚಿ ಮರುತಾಮಸ್ಮಿ ನಕ್ಷತ್ರಾಣಾಂ ಅಹಂ ಶಶಿ. ಅನುವಾದ: ನಾನು ಆದಿತ್ಯರಲ್ಲಿ ವಿಷ್ಣು, ಜ್ಯೋತಿಗಳಲ್ಲಿ ತೇಜಸ್ವಿ ಸೂರ್ಯ, ಮರುತರಲ್ಲಿ ಮರೀಚಿ ಮತ್ತು ನಕ್ಷತ್ರಗಳಲ್ಲಿ ನಾನು ಚಂದ್ರನು. ಭಾವಾರ್ಥ: ಆದಿತ್ಯರು ಹನ್ನೆರಡು ಮಂದಿ, ಅವರಲ್ಲಿ ಮುಖ್ಯನಾದವನು ಕೃಷ್ಣ. ಆಕಾಶದಲ್ಲಿ ಹೊಳೆಯುತ್ತಿರುವ ಪ್ರಕಾಶಗಳಲ್ಲಿ ಸೂರ್ಯನು ಮುಖ್ಯನಾದವನು. ಬ್ರಹ್ಮಸಂಹಿತೆಯಲ್ಲಿ ಸೂರ್ಯನನ್ನು ಪರಮಪ್ರಭುವಿನ ಪ್ರಕಾಶಮಾನ ನೇತ್ರವೆಂದು ಒಪ್ಪಿದೆ. ಆಕಾಶದಲ್ಲಿ ಐವತ್ತು ಬಗೆಗಳ ವಾಯುವು ಬೀಸುತ್ತದೆ. ಇವುಗಳ ನಿಯಂತ್ರಕ ದೇವತೆ ಮರೀಚಿಯು ಕೃಷ್ಣನನ್ನು ಪ್ರತಿನಿಧಿಸುತ್ತಾನೆ. ನಕ್ಷತ್ರಗಳಲ್ಲಿ ರಾತ್ರಿ ಪ್ರಧಾನವಾದವನು ಚಂದ್ರ. ಆದುದರಿಂದ ಚಂದ್ರನು ಕೃಷ್ಣನ ಪ್ರತಿನಿಧಿ. ಈ ಶ್ಲೋಕದಲ್ಲಿ ಚಂದ್ರನು ನಕ್ಷತ್ರಗಳಲ್ಲಿ ಒಂದೆಂದು ತೋರುತ್ತದೆ. ಆದುದರಿಂದ ಆಕಾಶದಲ್ಲಿ ಮಿನುಗುವ ನಕ್ಷತ್ರಗಳು ಸಹ ಸೂರ್ಯನ ಬೆಳಕನ್ನು ಪ್ರತಿಫಲಿಸುತ್ತವೆ. ವಿಶ್ವದಲ್ಲಿ ಹಲವು ಸೂರ್ಯರಿದ್ದಾರೆ ಎನ್ನುವ ಊಹೆಯನ್ನು ವೇದ ಸಾಹಿತ್ಯವು ಒಪ್ಪುವುದಿಲ್ಲ. ಸೂರ್ಯನು ಒಬ್ಬನೇ. ಸೂರ್ಯನ ಪ್ರತಿಫಲನದಿಂದ ಚಂದ್ರನು ಬೆಳಗುವಂತೆಯೇ ನಕ್ಷತ್ರಗಳು ಬೆಳಗುತ್ತವೆ. ಭಗವದ್ಗೀತೆಯು ಇಲ್ಲಿ ಚಂದ್ರನು ನಕ್ಷತ್ರಗಳಲ್ಲಿ ಒಂದು. ಮಿನುಗುವ ನಕ್ಷತ್ರಗಳು ಸೂರ್ಯಗಳಲ್ಲ, ಆದರೆ ಚಂದ್ರನನ್ನು ಹೋಲುತ್ತವೆ ಎಂದು ಸೂಚಿಸುತ್ತದೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಗಿಯುತ್ತೆ. ಅದರಲ್ಲಿ ಈ ಶ್ಲೋಕದಲ್ಲಿ ಆದಿತ್ಯರಲ್ಲಿ ನಾನು ಅಂದರೆ ವಿಷ್ಣು ಅಂತ ಹೇಳ್ತಾ ಇದ್ದಾನೆ ಕೃಷ್ಣ. ನಂತರ ಜ್ಯೋತಿಗಳಲ್ಲಿ ಅಂದರೆ ನಮಗೆ ಪ್ರಕಾಶಮಾನವಾಗಿರ್ತಕ್ಕಂಥ ಜ್ಯೋತಿ ಅಂತ ಹೇಳಿದ್ರೆ ನಮಗೆ ಜ್ಞಾಪಕ ಬರೋದು ಸೂರ್ಯ. ಅದರಲ್ಲಿ ಜ್ಯೋತಿಗಳಲ್ಲಿ ನಾನು ತೇಜಸ್ವಿ ಸೂರ್ಯ ಅಂತ ಹೇಳ್ತಾ ಇದ್ದಾನೆ. ನಂತರ ಮರುತು, ಮರುತರಲ್ಲಿ ಮರೀಚಿ ನಾನು. ನಂತರ ನಕ್ಷತ್ರಗಳಲ್ಲಿ ಅದರಲ್ಲೂ ಮುಖ್ಯವಾಗಿ ಚಂದ್ರನನ್ನ ಇಲ್ಲಿ ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಭಗವಂತ ಹೇಳ್ತಾ ಇರ್ತಕ್ಕಂಥದ್ದು ಆದಿತ್ಯರಲ್ಲಿ ನಾನು, ನಂತರ ಸೂರ್ಯರಲ್ಲಿ ಅಂದರೆ ಜ್ಯೋತಿಗಳಲ್ಲಿ ತೇಜಸ್ವಿ ಸೂರ್ಯ ನಾನು, ಮರುತರಲ್ಲಿ ಮರೀಚಿ ನಾನು, ನಂತರ ನಕ್ಷತ್ರಗಳಲ್ಲಿ ನಾನು ಚಂದ್ರ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಭಾವಾರ್ಥದಲ್ಲಿ ನಮಗೆ ಅರ್ಥವಾಗೋ ರೀತಿಯಲ್ಲಿ ವರ್ಣನೆ ಮಾಡಿದ್ದಾರೆ ಪ್ರಭುಪಾದರು. ಆದಿತ್ಯರಲ್ಲಿ ಹನ್ನೆರಡು ಜನ ಆದಿತ್ಯರು ಇರ್ತಾರೆ. ಅದರಲ್ಲಿ ಮುಖ್ಯವಾದಂಥ ಆದಿತ್ಯರು ಯಾರು ಅಂದರೆ ಅದರಲ್ಲಿ ಕೃಷ್ಣ ನಾನು ಅಂತ ಹೇಳ್ತಾ ಇದ್ದಾನೆ, ವಿಷ್ಣು ಅಂತ ಹೇಳ್ತಾ ಇದ್ದಾನೆ. ನಂತರ ಆಕಾಶದಲ್ಲಿ ನಾವು ಬೆಳಗಿನ ಜಾವ ಎದ್ದ ತಕ್ಷಣನೇ ನಾವು ಸೂರ್ಯನನ್ನು ನೋಡ್ತೀವಿ. ಇದೆಲ್ಲ ನಮ್ಗೆ ಯಾತಕ್ಕೆ ವರ್ಣನೆ ಮಾಡ್ತಾ ಇದ್ದಾನೆ ಭಗವಂತ ಅಂದರೆ, ನಮಗೆ ಸೂರ್ಯ ಚಂದ್ರನನ್ನು ಪ್ರತಿ ದಿವಸ ನಾವು ನೋಡ್ತೀವಿ. ಅದರಲ್ಲೂ ಬ್ರಹ್ಮ ಸಂಹಿತೆಯಲ್ಲಿ ಅಥವಾ ಕೆಲವು ಪುರಾಣಗಳಲ್ಲಿ ಭಗವಂತನ ಎರಡು ನೇತ್ರಗಳು ಅಂತ ಹೇಳತ್ತೆ, ಅಂದರೆ ಚಂದ್ರ ಮತ್ತು ಸೂರ್ಯ. ಪ್ರತಿ ದಿವಸ ಪ್ರತಿಯೊಬ್ಬರು ಸೂರ್ಯನನ್ನಾಗಲಿ ಚಂದ್ರನನ್ನಾಗಲಿ ನೋಡೇ ನೋಡ್ತಾರೆ. ಅದನ್ನ ನೋಡ್ತಾ ನಾವು ಭಗವಂತನ ಕಣ್ಣು ಅಂತ ನಾವು ಯಾವಾಗ ನಾವು ತಿಳ್ಕೊಳ್ತೀವಿ, ನಮ್ಮ ಕೃಷ್ಣ ಪ್ರಜ್ಞೆ ಉದಯ ಆಯಿತು ಅಂತ ಪ್ರಭುಪಾದರು ಹೇಳ್ತಾ ಇದ್ರು. ಯಾರಾದರೂ ಕುಡಿಯೋ ನೀರನ್ನು ನಾವು ತಗೊಂಡು ಟೇಸ್ಟ್ ಮಾಡಿದಾಗ ಆ ಟೇಸ್ಟ್ ಭಗವಂತ ಅಂತ ನಾವು ಯಾರು ಅರ್ಥ ಮಾಡ್ಕೊಳ್ತಾರೆ, ಯಾವುದೇ ವಸ್ತು ಇರ್ಬೋದು, ಅದು ಜ್ಯೂಸ್ ಇರ್ಬೋದು ಅಥವಾ ಬೇರೆ ತಂಪಾದ ಪಾನೀಯ ಇರ್ಬೋದು, ಯಾವುದೇ ಪದಾರ್ಥದಲ್ಲಿ ರುಚಿಯಾದಂಥ ಅಂಶ ಯಾವುದು ಅಂದರೆ ಅದು ಭಗವಂತ ಅಂತ ಯಾರು ಅರ್ಥ ಮಾಡ್ಕೊಳ್ತಾರೆ ಅವರ ಏನು ಕೃಷ್ಣ ಪ್ರಜ್ಞೆ ಪ್ರಾರಂಭ ಆಯಿತು ಅಂತ ಹೇಳ್ತಾ ಇದ್ರು. ಅದೇ ರೀತಿ ಇಲ್ಲಿ ನಾವು ಪ್ರತಿ ದಿವಸ ಬೆಳಗ್ಗೆ ಸೂರ್ಯನನ್ನು ನೋಡ್ತೀವಿ. ಕೆಲವು ಸೂರ್ಯ ನಮಸ್ಕಾರ ಮಾಡ್ತಾರೆ, ಕೆಲವರು ಸೂರ್ಯನಿಗೋಸ್ಕರ ಕಾಯ್ತಾ ಇರ್ತಾರೆ. ಈ ಸನ್ರೈಸು ನಂತರ ಸನ್ಸೆಟ್ ಅಂತ ಎಲ್ಲ ನಾವು ನೋಡಿದ್ದೀವಿ. ಅದರಲ್ಲೂ ಕೆಲವು ಕಡೆ ಆದರೂ ಕೆಲವು ಜಾಗದಲ್ಲಿ ಅದಕ್ಕೋಸ್ಕರನೇ ಜನ ಹೋಗ್ತಾರೆ. ಅಲ್ಲಿ ತುಂಬ ಚೆನ್ನಾಗಿರತ್ತೆ, ಸನ್ರೈಸ್ ಆಗೋದನ್ನ ನಾನು ನೋಡಬೇಕು, ನಂತರ ಸನ್ಸೆಟ್ ಇಲ್ಲಿ ಚೆನ್ನಾಗಾಗತ್ತೆ ಈ ಕಡೆ ಭಾಗದಲ್ಲಿ, ಆ ರೀತಿ ನೋಡಕ್ ಹೋಗ್ತಾರೆ. ಆದರೆ ಆಗ ನೋಡಕ್ ಹೋದಾಗ ಇದು ಭಗವಂತನ ನೇತ್ರ ಅಂತ ಯಾರು ಅರ್ಥ ಮಾಡ್ಕೊಡ್ತಾರೆ, ಅವರು ನಿಜವಾಗ್ಲೂ ಭಗವಂತನ ಭಕ್ತಿ ಸೇವೆಯಲ್ಲಿ ಮುಂದುವರಿಯೋದಕ್ಕೆ ಬಹಳಷ್ಟು ಅವಕಾಶ ಇರುತ್ತೆ. ಆ ರೀತಿ ಇಲ್ಲಿ ಭಗವಂತ ವರ್ಣನೆ ಮಾಡ್ತಾ ಇದ್ದಾನೆ. ಯಾಕಂದ್ರೆ ನಮ್ಮ ಐಹಿಕ ಚಕ್ಷುಗಳು, ನಮ್ಮ ಹತ್ರ ಇರ್ತಕ್ಕಂಥ ಐಹಿಕ ನೇತ್ರಗಳಿಂದ ನಮಗೆ ಐಹಿಕವಾದಂಥ ವಸ್ತುಗಳನ್ನ ಮಾತ್ರ ನಾವು ನೋಡ್ಬೋದು. ಆದ ಕಾರಣ ಅದರಲ್ಲೂ ನಮಗೆ ಆಧ್ಯಾತ್ಮಿಕ ದರ್ಶನ ಇನ್ನೂ ಆಗಿಲ್ಲ ನಮ್ಗೆ. ಅಂದ್ರೆ ಆಧ್ಯಾತ್ಮಿಕ ವಸ್ತುಗಳನ್ನ ನಮ್ಮ ಕೈಲಿ ನೋಡೋದಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಇರೋದ್ರಿಂದ ನಮ್ಮ ದೃಷ್ಟಿಗೆ ಅನುಕೂಲವಾಗ್ತಕ್ಕಂಥ ವಸ್ತುಗಳ ಮುಖಾಂತರ ಇವರೆಲ್ಲ ನನ್ನನ್ನ ಪ್ರತಿನಿಧಿಸ್ತಾ ಇದ್ದಾರೆ ಅನ್ನೋದು ಭಗವಂತನ ಉದ್ದೇಶ ಅನ್ನೋದನ್ನ ನಾವು ಮರಿಬಾರ್ದು. ಅದರಲ್ಲೂ ಮರೀಚಿ ಇರ್ಬೋದು, ಮರುತಾಮಸ್ಮಿ ಅಂತ ಹೇಳ್ತಾ ಇದ್ದಾನೆ, ನಂತರ ನಕ್ಷತ್ರ ನಾಮ ಅಹಂ ಶಶಿ ಅಂತ ಹೇಳ್ತಾ ಇದ್ದಾನೆ ಕೃಷ್ಣ. ಅದರಲ್ಲಿ ನಕ್ಷತ್ರಗಳಲ್ಲಿ ರಾತ್ರಿ ಪ್ರಧಾನವಾದವನು ಚಂದ್ರ. ಸಂಜೆ ಆಗಿದ ತಕ್ಷಣ ನಮಗೆ ಗೊತ್ತಾಗತ್ತೆ ಸೂರ್ಯ ಮುಳುಗ್ತಾ ಇದ್ದಾನೆ, ಚಂದ್ರ ಬರ್ತಾ ಇದ್ದಾನೆ. ಅದರಲ್ಲೂ ಬೆಳದಿಂಗಳು ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು ಸಾಮಾನ್ಯವಾಗಿ ಪ್ರತಿಯೊಬ್ಬರು ಸ ಚಂದ್ರನನ್ನ ನೋಡ್ತಾರೆ. ಆದುದರಿಂದ ಚಂದ್ರನು ಕೃಷ್ಣನ ಪ್ರತಿನಿಧಿ. ಇದು ಈ ಪ್ರತಿನಿಧಿ ಅನ್ನೋ ಶಬ್ದ ಬಹಳ ಮುಖ್ಯ ನಮಗೆ. ಯಾಕಂದ್ರೆ ಪ್ರತಿಯೊಬ್ಬರು ಭಗವಂತನನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಭಗವಂತನನ್ನ ಪ್ರತಿನಿಧಿ ಅಂತ ನಾವು ಅರ್ಥ ಮಾಡ್ಕೋಬೇಕು. ಅವರನ್ನೇ ನಾವು ಭಗವಂತ ಅಂತ ಪೂಜೆ ಮಾಡಬಾರ್ದು. ಯಾಕಂದ್ರೆ ಸೂರ್ಯನ ನೋಡಿದ ತಕ್ಷಣ ಸೂರ್ಯನೇ ಭಗವಂತ ಅಂತ ತಿಳ್ಕೊಳ್ಳೋದು ತಪ್ಪಾಗತ್ತೆ. ಅದು ಸೂರ್ಯ ಏನಪ್ಪಾ ಅಂದ್ರೆ, ಸೂರ್ಯ ಯಾವ ರೀತಿ ಪ್ರಕಾಶಮಾನ ನಮಗೆ ಕೊಡ್ತಾ ಇದ್ದಾನೆ ಅಂದ್ರೆ ಅದು ಭಗವಂತನ ಬ್ರಹ್ಮಜ್ಯೋತಿಯಿಂದ ಆತ ತಗೊಳ್ತಾ ಇದ್ದಾನೆ.
ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಸೂರ್ಯ ಇಲ್ಲದೆ ಇದ್ರೆ ನಮ್ಗೆ ಬೆಳಕೆ ಇಲ್ಲ ಅಂದ್ರೆ ನಾವು ಇಲ್ಲಿ ಬದುಕೋದಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಈ ಐಹಿಕ ಪ್ರಪಂಚ ಏನು ಹೇಳ್ತಾರೆ ಅಂದ್ರೆ ಕತ್ತಲು ಅಂತ ಹೇಳ್ತಾರೆ, ತಮಸ್ಸು ಅಂತ ಹೇಳ್ತಾರೆ. ಈ ಕತ್ತಲಿನಲ್ಲಿ ನಮಗೆ ವಾಸ ಮಾಡೋದಕ್ಕೆ ನಮಗೆ ಆಗದೆ ಇರೋ ಒಂದು ಕಾರಣಕ್ಕೆ ಸನ್ ಚಂದ್ರ ಇರ್ಬೋದು, ಸೂರ್ಯ ಇರ್ಬೋದು, ನಮಗೇನಪ್ಪ ಅಂದ್ರೆ ಬೆಳಕನ್ನು ಕೊಡ್ತಾ ಇದ್ದಾರೆ. ಅದು ಅವರೆಲ್ಲ ಭಗವಂತನ ಪ್ರತಿನಿಧಿಗಳು. ಸೊ ಇಲ್ಲಿ ಸೂರ್ಯ ಒಬ್ಬನೇ ಇರ್ತಾನೆ, ಸೂರ್ಯಮಂಡಲ ಅಂದ್ರೆ ಒಬ್ಬನೇ ಸೂರ್ಯ ಇರ್ತಾನೆ. ನಂತರ ನಕ್ಷತ್ರಗಳು, ಹಲವಾರು ನಕ್ಷತ್ರಗಳನ್ನ ನೋಡ್ತೀವಿ ನಾವು. ಆದ್ರೆ ನಕ್ಷತ್ರಗಳಲ್ಲಿ ಪ್ರಧಾನವಾಗಿರ್ತಕ್ಕಂಥ ಚಂದ್ರನನ್ನ ನಾವು ನಕ್ಷತ್ರ ಅಂತ ತಿಳ್ಕೊಂಡು ಕೂಡ ಚಂದ್ರ ನಮಗೆ ಯಾವ ರೀತಿ ಎಷ್ಟೊಂದು ಹಿತವಾದ ತಂಪಾದ ಬೆಳಕನ್ನು ಕೊಡ್ತಾನೆ. ನಮ್ ನಂತರ ಅದರ ಸಸ್ಯಜೀವಿಗಳಿಗೆ ಚಂದ್ರನ ಪ್ರಕಾಶ ಎಷ್ಟು ಮುಖ್ಯ ಅನ್ನೋದು ಕೂಡ ನಾವು ತಿಳ್ಕೊಂಡಿದ್ದೀವಿ. ಇದನ್ನ ನಾವು ನೋಡ್ತಾ ಮತ್ತೆ ಮುಂದೆ ಏನನ್ನ ಹೇಳ್ಬೋದು. ಅದರಲ್ಲೂ ಮುಖ್ಯವಾಗಿ ಭಗವಂತ ಇದನ್ನೆಲ್ಲ ನಮಗೆ ಹೇಳ್ತಾ ಹೋಗೋ ಉದ್ದೇಶ ಏನಂದ್ರೆ, ಇವರೆಲ್ಲ ನನ್ನ ಪ್ರತಿನಿಧಿಗಳು. ನಮಗೆ ಸೂರ್ಯ ಅಂದಾಗ ಬೃಹದಾಕಾರದ ಸೂರ್ಯ ಬೆಳಗಿನ ಜಾವ ಬಂದಾಗ ನಮ್ಗೆ ಎಷ್ಟೊಂದು ಆನಂದ ಆಗತ್ತೆ. ನಾವು ಸೂರ್ಯನನ್ನ ನೋಡ್ತೀವಿ, ಸೂರ್ಯ ನಮಸ್ಕಾರ ಮಾಡ್ತೀವಿ. ಅದೇ ರೀತಿ ಸಂಜೆ ಆದಾಗ ನಮಗೆ ಚಂದ್ರ ಚಂದ್ರನ ನೋಡ್ಬೇಕಂತ ಎಷ್ಟೊಂದು ಕಾತರ ಕಾತರ ಆಗಿರ್ತೀವಿ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ವರ್ಷಕ್ಕೆ ಒಂದಲ್ಲ ಎರಡಲ್ಲ ಸೂರ್ಯಗ್ರಹಣ ಚಂದ್ರಗ್ರಹಣ ಅಂತ ನಮ್ಮ ವಿಜ್ಞಾನಿಗಳು ಹೇಳ್ತಾ ಹೋಗ್ತಾ ಇರ್ತಾರೆ. ನಾನು ಕೆಲವು ಶಾಸ್ತ್ರಗಳಲ್ಲಿ ಹೇಳಿರುತ್ತೆ. ಅದರಲ್ಲಿ ಅದರಲ್ಲಿ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಅಥವಾ ಮಾಡಬಾರ್ದಂಥ ಕೆಲಸಗಳು ಏನೇನು ಅನ್ನೋದನ್ನ ಇತ್ತೀಚಿನ ದಿನಗಳಲ್ಲಿ ದೂರವಾಹಿಯಲ್ಲಿ ಸಾಕಷ್ಟು ಜನ ಸಂವಾದಕರು ಅಥವಾ ಸಾಕಷ್ಟು ಜನ ಪಂಡಿತರು ಮಾತಾಡ್ತಾ ಇರ್ತಾರೆ. ಅದನ್ನ ನಾವು ನೋಡ್ತಾ ಇರ್ತೀವಿ. ಅಂದ್ರೆ ಚಂದ್ರಗ್ರಹಣ ಆದ್ರೆ ಏನಾಗತ್ತೆ, ಸೂರ್ಯಗ್ರಹಣ ಅಂದ್ರೆ ಏನು. ಆದ್ರೆ ಇಲ್ಲಿ ಭಗವಂತ ಹೇಳ್ತಾ ಇದ್ದಾನೆ, ಇವರೆಲ್ಲ ನನ್ನ ಪ್ರತಿನಿಧಿಗಳು. ಆದ್ರೆ ಇವರನ್ನ ನಾವು ನೋಡ್ತಾ ಭಗವಂತನ ಐಶ್ವರ್ಯ ಎಷ್ಟಿದೆ, ಭಗವಂತನ ಶಕ್ತಿ ಎಷ್ಟಿದೆ ಅನ್ನೋದನ್ನ ನಾವು ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ನಮಗೆ ಸಾಧ್ಯ ಇಲ್ಲೋ ಇಲ್ಲದೆ ಇರೋ ಒಂದೇ ಕಾರಣಕ್ಕೆ ಭಗವಂತ ಈ ಉದಾಹರಣೆಯನ್ನ ಕೊಡ್ತಾ ಇದ್ದಾನೆ ನಮಗೆ. ಭಗವಂತನ ನೇತ್ರ ಯಾವ ರೀತಿ ಇರತ್ತೆ ಅಂದ್ರೆ ಅದನ್ನ ಸೂರ್ಯನ್ಗೆ ಹೋಲಿಸಿದ್ರೆ ಸೂರ್ಯನ ಶಾಖ ಇತ್ತೀಚಿನ ದಿನಗಳಲ್ಲಿ ನಲವತ್ತು ನಲವತ್ತೆರಡು ಅಥವಾ ಉತ್ತರ ಭಾರತದಲ್ಲಿ ಐವತ್ತನ್ನು ದಾಟಿ ಹೋಗ್ತಾ ಇದ್ರೆ ಅಲ್ಲಿರೋ ಜನಗಳಿಗೆ ಎಷ್ಟು ಕಷ್ಟ ಆಗ್ತಾ ಇದೆ. ಈ ತ್ರಿವಿಧ ತಾಪತ್ರಯಗಳು ಯಾವ ರೀತಿ ಆಗ್ತಾ ಇದೆ, ಅದರಲ್ಲೂ ಈ ದೇವತೆಗಳು ಕೊಡ್ತಕ್ಕಂಥ ಶಾಖ ಅಥವಾ ತಂಪು ಅಥವಾ ಮಳೆ ಯಾವ ರೀತಿ ನಮಗೆ ತೊಂದರೆ ಕೊಡ್ತಾ ಇರತ್ತೆ, ಇದನ್ನೆಲ್ಲ ನಾವು ನೋಡಿದಾಗ ಏನಾಗುತ್ತೆ ಅಂದ್ರೆ ಈ ಜಾಗ ಭಗವಂತ ಹೇಳೋ ರೀತಿಯಲ್ಲಿ ಇದು ದುಃಖಾಲಯ ಅಂತ ನಾವು ಅರ್ಥ ಮಾಡ್ಕೊಂಡ್ರೆ ನಮ್ಮ ಜೀವನ ಕೂಡ ಯಾವ ರೀತಿ ಇಲ್ಲಿಂದ ಹೋಗೋದಕ್ಕೆ ನಾವು ಕೂಡ ತಯಾರಿ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ ಅನ್ನೋದು ನಮ್ಮ ಬುದ್ಧಿವಂತಿಕೆಯನ್ನು ತೋರಿಸುತ್ತೆ. ಈ ಭಗವದ್ಗೀತೆ ಈ ಭಾಗದಲ್ಲಿ ಅದರಲ್ಲೂ ಮುಖ್ಯವಾಗಿ ವಿಭೂತಿ ಯೋಗದಲ್ಲಿ ಅಸಾಧಾರಣ ಸಿರಿಯನ್ನ ವರ್ಣನೆ ಮಾಡ್ತಾ ಇದ್ದಾನೆ. ಇಲ್ಲಿ ಏನೆಲ್ಲ ಏನೆಲ್ಲ ವರ್ಣನೆ ಆಗತ್ತೆ ಅಂದ್ರೆ ಏನೆಲ್ಲ ಶ್ಲೋಕಗಳಲ್ಲಿ ಭಗವಂತ ಇವರೆಲ್ಲ ನನ್ನ ಪ್ರತಿನಿಧಿಗಳು ಅಂತ ಹೇಳ್ತಾ ಹೋಗ್ತಾ ಇರ್ತಾನೆ. ಅದನ್ನ ನಾವು ಗಮನಿಸ್ತಾ ಇದ್ದಾಗ ಭಗವಂತನ ಅಚಿಂತ್ಯವಾದಂಥ ಅಸಾಧಾರಣ ಸಿರಿ ಯಾವ ರೀತಿ ಇದೆ ಅನ್ನೋದನ್ನ ನಮಗೆ ಅರ್ಥ ಆಗ್ಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಲ್ಲಿ ಭಗವಂತ ಹೇಳ್ತಾ ಹೋಗ್ತಾನೆ. ಮುಂದಿನ ಶ್ಲೋಕದಲ್ಲಿ ಏನ್ ಹೇಳ್ತಾನೆ ಅನ್ನೋದನ್ನ ನಾವು ನೋಡೋಣ. ಹರೇ ಕೃಷ್ಣ.